ಆಕಾಶವಾಣಿ ಪ್ರಗತಿ ಪಥ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಈ ಕುರಿತು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದ ಸಹಾಯಕ ಮಹಾಪ್ರಬಂಧಕರಾದ ಡಾಕ್ಟರ್ ಅರುಣ್ TR ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ SM Sudhakar.
ಆತ್ಮೀಯ ಕೇಳುಗರೆ, ಇವತ್ತು ನಮ್ಮ ಜೊತೆ ಡಾಕ್ಟರ್ ಅರುಣ್ TR ಅವರಿದ್ದಾರೆ. ಇವರು ಸಹಾಯಕ ಮಹಾಪ್ರಬಂಧಕರಾಗಿ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇವಾಗ PMSSBY ಅಂದರೆ ಇದೊಂದು ಅಪಘಾತ ವಿಮಾ ಯೋಜನೆಯಾಗಿದ್ದು, ಒಂದು ಅಪಘಾತದ ಕಾರಣದಿಂದ ಮರಣ ಅಥವಾ ಆಕಸ್ಮಿಕ ಮರಣ ಅಥವಾ ಅಂಗವೈಕಲ್ಯ ರಕ್ಷಣೆಯನ್ನು ಇದನ್ನು ನೀಡ್ತದೆ. ಇದು ಕೂಡ ಒಂದು ವರ್ಷದ ಕವರ್ ಆಗಿರ್ತದೆ. ವರ್ಷದಿಂದ ವರ್ಷಕ್ಕೆ ಇದನ್ನು ಕೂಡ ನವೀಕರಣ ಮಾಡಬಹುದು. ಆ ಯೋಜನೆಯನ್ನು ಇದೇ ಮುಂಚೆ ಹೇಳಿದ ಹಾಗೆ ಸಾರ್ವಜನಿಕ ವಲಯದ ವಿಮಾ ಕಂಪನಿಗಳು ಅಥವಾ ಸಾಮಾನ್ಯ ವಿಮಾ ಕಂಪನಿಗಳು ಕೂಡ ಇದನ್ನು ನೀಡ್ತದೆ. ಇದರಲ್ಲಿ ಉದ್ದೇಶಕ್ಕಾಗಿ ಬ್ಯಾಂಕುಗಳು, ಪೋಸ್ಟ್ ಆಫೀಸ್ಗಳೊಂದಿಗೆ ಒಪ್ಪಂದವನ್ನು ಕೂಡ ಮಾಡಿಕೊಂಡಿದ್ದಾರೆ. ಭಾಗವಹಿಸುವ ಬ್ಯಾಂಕುಗಳು, ಅಂಚೆ ಕಚೇರಿಗಳು ತಮ್ಮ ಚಂದಾದಾರರಿಗೆ ಯೋಜನೆಯನ್ನು ಅನುಷ್ಠಾನಿಸಿಕೊಳ್ಳಲು ಅಂತಹ ಯಾವುದೇ ವಿಮಾ ಕಂಪನಿಯನ್ನು ತೊಡಗಿಸಿಕೊಳ್ಳಲು ಮುಕ್ತವಾಗಿರ್ತದೆ. ಇದನ್ನು ವ್ಯಾಪ್ತಿ ಹೇಗೆ ಅಂತ ಹೇಳಿದ್ರೆ, 18 ವರ್ಷದಿಂದ 70 ವರ್ಷದ ಎಲ್ಲ ವೈಯಕ್ತಿಕ ಬ್ಯಾಂಕ್, ಪೋಸ್ಟ್ ಆಫೀಸ್ ಖಾತೆದಾರರು ಇದನ್ನು ಸೇರಲು ಅರ್ಹರಾಗಿರ್ತಾರೆ. ಒಬ್ಬ ವ್ಯಕ್ತಿಯು ಒಂದು ಅಥವಾ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ಹೊಂದಿದ್ದಲ್ಲಿ ಯಾವುದಾದ್ರೂ ಒಂದು ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಮೂಲಕ ಇದನ್ನು ಸೇರಲು ಅರ್ಹರಾಗಿರುತ್ತಾರೆ. ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ಗೆ ಆಧಾರ್ ಪ್ರಾಥಮಿಕ KYC ಆಗಿರ್ತದೆ. ಇದು ಕೂಡ ಜೂನ್ 1ರಿಂದ ಮೇ 31ರವರೆಗೆ ಒಂದು ವರ್ಷದ ಅವಧಿಯಲ್ಲಿರ್ತದೆ. ಇದನ್ನು ಕೂಡ ಖಾತೆಯಿಂದ ಆಟೋ ಡೆಬಿಟ್ ವ್ಯವಸ್ಥೆಯನ್ನು ಕೂಡ ಪಾವತಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದರಲ್ಲಿ ನಮಗೆ ಏನೇನು ಸೌಲಭ್ಯಗಳು ಇದೆ ಅಂತ ಹೇಳಿದ್ರೆ, ಮರಣ ಹೊಂದಿದಾಗ ವ್ಯಕ್ತಿ ಅಪಘಾತದಲ್ಲಿ 2 ಲಕ್ಷ ಸಿಗುತ್ತೆ. ಚೌಕಟ್ಟು ಅಥವಾ ಸರಿಪಡಿಸಲಾಗದ ಎರಡೂ ಕಣ್ಣುಗಳು ನಷ್ಟ, ಅಥವಾ ಎರಡೂ ಕೈಗಳು ಅಥವಾ ಪಾದಗಳು ಬಳಕೆಯ ನಷ್ಟ, ಅಥವಾ ಒಂದು ಕಣ್ಣಿನ ದೃಷ್ಟಿ ನಷ್ಟ ಮತ್ತು ಕೈ ಅಥವಾ ಪಾದದ ಬಳಕೆಯ ನಷ್ಟ ಇದ್ದರೂ ಕೂಡ 2 ಲಕ್ಷದ ಪಾವತಿಯಾಗ್ತದೆ. ಸರಿಪಡಿಸಲಾಗದ ಒಂದು ಕಣ್ಣಿನ ದೃಷ್ಟಿ ನಷ್ಟ ಅಥವಾ ಒಂದು ಕೈ ಅಥವಾ ಪಾದದ ಬಳಕೆಯ ನಷ್ಟ ಆದಾಗಲೂ ಕೂಡ 1 ಲಕ್ಷದ ಪಾವತಿಯನ್ನು ಮಾಡ್ತಾರೆ. ಇದು ಪ್ರೀಮಿಯಂ ನಾವು ಎಷ್ಟು ಅಂತ ನೋಡೋದಾದರೆ, ಕೇವಲ 20 ರೂಪಾಯಿ ವಾರ್ಷಿಕ ಪ್ರೀಮಿಯಂನಲ್ಲಿ ಈ ಯೋಜನೆಯನ್ನು ಕೂಡ ಕವರೇಜ್ ಇರ್ತದೆ. ಜೂನ್ 1ರಿಂದ ಇದರ ಒಂದು ಉಪಯೋಗನ ಪಡೆಯುವುದು ಒಂದು ವರ್ಷಕ್ಕೆ ಅದು ಅವಧಿಯಲ್ಲಿ ಇರ್ತದೆ. ಜೂನ್ 1ರ ನಂತರ ಸ್ವಯಂ ಡೆಬಿಟ್ ನಡೆಯುವ ಸಂದರ್ಭಗಳಲ್ಲಿ ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ನಿಂದ ಪ್ರೀಮಿಯಂನ ಸ್ವಯಂ ಡೆಬಿಟ್ ದಿನಾಂಕದಿಂದ ಕವರ್ ಪ್ರಾರಂಭ ಆಗ್ತದೆ. ವಾರ್ಷಿಕ ಕ್ಲೈಮ್ಗಳ ಅನುಭವದ ಆಧಾರದ ಮೇಲೆ ಪ್ರೀಮಿಯಂ ಕೂಡ ಪರಿಶೀಲನೆ ಮಾಡಲಾಗ್ತದೆ. ಇದರಲ್ಲಿ ಏನೇನು ಷರತ್ತುಗಳಿದೆ ಅಂತ ಹೇಳಿದ್ರೆ, ಆ ಖಾತೆದಾರರು 18 ವರ್ಷ ಮುಗಿದ ಮತ್ತು 70 ವರ್ಷ ವಯಸ್ಸಿನ ಹುಟ್ಟುಹಬ್ಬಕ್ಕೆ ಹತ್ತಿರವಿರುವ ಅವರು ಕೂಡ ಪೋಸ್ಟ್ ಆಫೀಸ್ಗಳ ಆ ಮೇಲಿನ ವಿಧಾನದ ಪ್ರಕಾರ ಸ್ವಯಂ ಡೆಬಿಟ್ ಅನ್ನು ಸೇರಲು ಮತ್ತು ಸಕ್ರಿಯಗೊಳಿಸಲು ತಮ್ಮ ಒಪ್ಪಿಗೆಯನ್ನು ನೀಡುತ್ತಾರೆ. ಆ ಯೋಜನೆಗೆ ಈ ರೀತಿ ದಾಖಲೆಯನ್ನು ಮಾಡ್ಕೋಬಹುದು. ಕವರ್ ಮುಕ್ತಾಯ ಯಾವಾಗತ್ತೆ ಅಂತ ಹೇಳಿದ್ರೆ, ಸದಸ್ಯರಿಗೆ ಅಪಘಾತದ ಕವರ್ ಕೆಳಗಿನ ಯಾವುದೇ ಘಟನೆಗಳಲ್ಲಿ ಕೊನೆಗೊಳ್ಳುತ್ತದೆ ಮತ್ತು ಯಾವುದೇ ಪ್ರಯೋಜನವನ್ನು ಅದರ ಅಡಿ ಪಾವತಿಸಲಾಗುವುದಿಲ್ಲ. ಅಂದರೆ ಆ ವ್ಯಕ್ತಿಗೆ 70 ವರ್ಷಗಳು ತಲುಪಿದಾಗ ಅಥವಾ ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ನಲ್ಲಿ ಖಾತೆಯನ್ನು ಮುಚ್ಚುವುದು ಅಥವಾ ವಿಮೆಯನ್ನು ಜಾರಿಯಿಡಲು ಸಮತೋಲನ ಕೊರತೆ ಇದ್ದಾಗ, ಒಂದು ಸದಸ್ಯನು ಒಂದಕ್ಕಿಂತ ಹೆಚ್ಚು ಖಾತೆಗಳ ಮೂಲಕ ರಕ್ಷಣೆ ಪಡೆದರೆ, ವಿಮಾ ಕಂಪನಿಯು ಪ್ರೀಮಿಯಮನ್ನು ಅಜಾಗರೂಕತೆಯಿಂದ ಸ್ವೀಕರಿಸಿದರೆ ವಿಮಾ ರಕ್ಷಣೆಯನ್ನು ಒಂದು ಬ್ಯಾಂಕ್ ಅಥವಾ ಒಂದು ಪೋಸ್ಟ್ ಆಫೀಸ್ ಖಾತೆಗೆ ಮಾತ್ರ ಅದನ್ನು ನಿರ್ಬಂಧಗೊಳಿಸಲಾಗುತ್ತದೆ ಮತ್ತು ನಕಲಿ ವಿಮೆ ಏನಾಗಿರ್ತದೆ ಅದನ್ನು ಪ್ರೀಮಿಯಮನ್ನು ಕೂಡ ಯಾರು ಕಟ್ಟಿರ್ತಾರೆ ಅವರೇ ಜವಾಬ್ದಾರಾಗಿರ್ತಾರೆ ಮತ್ತು ಅದನ್ನು ಮುಟ್ಟುಗೋಲು ಕೂಡ ಹಾಕೋಬಹುದು. ನಿಗದಿತ ದಿನಾಂಕದಿಂದ ಸಾಕಷ್ಟು ಬಾಕಿ ಇಲ್ಲದಿರುವುದು ಅಥವಾ ಯಾವುದೇ ಆಡಳಿತಾತ್ಮಕ ಸಮಸ್ಯೆಗಳಂತಹ ಯಾವುದೇ ತಾಂತ್ರಿಕ ಕಾರಣಗಳಿಂದಾಗಿ ವಿಮಾ ರಕ್ಷಣೆ ನಿಲ್ಲಿಸಿದರೆ ನಿಗದಿಪಡಿಸಬಹುದಾದ ಷರತ್ತುಗಳಿಗೆ ಒಳಪಟ್ಟು ಪೂರ್ಣ ವಾರ್ಷಿಕ ಪ್ರೀಮಿಯಂನ ಸ್ವೀಕೃತಿಯ ಮೇಲೆ ಅದನ್ನು ಮರುಸ್ಥಾಪನೆ ಮಾಡಬಹುದು. ಈ ಅವಧಿಯಲ್ಲಿ ಅಪಾಯದ ಕವರನ್ನು ಅಮಾನತುಗೊಳಿಸಲಾಗುತ್ತದೆ ಮತ್ತು ರಿಸ್ಕ್ ಕವರನ್ನು ಮರುಸ್ಥಾಪಿಸಿ ವಿಮಾ ಕಂಪನಿಯನ್ನು ಸ್ವಂತ ವಿವೇಚನೆಗೆ ಒಳಪಟ್ಟಿರುತ್ತದೆ. ಹಾಗಾಗಿ 20 ರೂಪಾಯಿನಲ್ಲಿ ನಾವು ಈ ಒಂದು ಒಳ್ಳೆಯ ಯೋಜನೆಯನ್ನು ಪಡೆಯಬಹುದಾಗಿರ್ತದೆ. ನಂತರದಲ್ಲಿ ಇನ್ನೊಂದು ನಮ್ಮ ಕೇಂದ್ರ ಸರ್ಕಾರದ ಉಪಲಬ್ಧತೆ ಅಂತ ಹೇಳಿದ್ರೆ ಪ್ರಧಾನ ಮಂತ್ರಿ
ಪ್ರಧಾನಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಇದು ಯಾವಾಗ ಆರಂಭ ಆಯಿತು, ಆಮೇಲೆ ಯಾವ ರೀತಿಯಿಂದ ಪ್ರತಿಕ್ರಿಯೆ ಇದೆ ನಿಮ್ಮ ಒಂದು ಬ್ಯಾಂಕಿಗೆ ಜನರ ಅಂತಂದ್ರೆ ಸರ್? ಆಮೇಲೆ ಇದರಲ್ಲಿ ತೊಡಗಿಸ್ಕೊಳ್ಳೋರು ಎಷ್ಟು ವರ್ಷ ವಯಸ್ಸಾಗಿರ್ಬೇಕು, ಏನು ಪ್ರೀಮಿಯಂ ಕಂತು ಕಟ್ಟಬೇಕು, ಮತ್ತೆ ಇದರಿಂದ ಈಗ ಅವರಿಗೆ ಆಗೋ ಒಂದು ಲಾಭದ ಬಗ್ಗೆ ಹೇಳ್ಕೊಡಿ ಸರ್.
ಇದೊಂದು ಪ್ರಧಾನ ಮಂತ್ರಿ ಅಟಲ್ ಪೆನ್ಷನ್ ಯೋಜನಾ ಅಂತ ಹೇಳಿದ್ರೆ ಈ ಒಂದು ಯಾರು ಸೆಕ್ಟರ್ಸ್, ಪ್ರೈಮರಿ ಸೆಕ್ಟರ್ಸ್ ಅಲ್ಲಿ ಯಾರ್ಯಾರು ಸ್ಯಾಲರಿಡ್ ಪರ್ಸನ್ ಇರ್ತಾರೆ ಅವರಿಗೆ ವಿಮಾ ಅಂದರೆ ಪೆನ್ಷನ್ನ ಒಂದು ಲಭ್ಯತೆ ಇರ್ತದೆ. ಸಾಮಾನ್ಯ ಜನರಿಗೆ ಈ ಒಂದು ಏನು ಉಪಲಬ್ಧತೆಯನ್ನು ಮಾಡಲಿಕ್ಕೋಸ್ಕರ ಈ ಒಂದು APY Atal ಪಿಂಚಣಿ ಯೋಜನೆಯನ್ನು ಭಾರತ ಸರ್ಕಾರ ಇದು ಪ್ರಾರಂಭ ಮಾಡಿದೆ. ಇದರಲ್ಲಿ ಏನು ಅಂತ ಹೇಳಿದ್ರೆ ಮುಖ್ಯ ಪ್ರಯೋಜನಗಳು ಚಂದಾದಾರರಿಗೆ ಖಾತರಿ ಪಿಂಚಣಿ, ಸಂಗಾತಿಗೆ ಸಂಪೂರ್ಣ ಉಳಿತಾಯವನ್ನು ಕುಟುಂಬ ಸದಸ್ಯರಿಗೆ ನಾಮನಿರ್ದೇಶನ ಹಿಂದಿರಿಸುವುದು. ಏನು ಅಂತ ಹೇಳಿದ್ರೆ ಇದರಲ್ಲಿ ಒಂದು ಕೆಲವು ಅಂಶಗಳನ್ನು ಅಂದರೆ 18 ವರ್ಷದಿಂದ 40 ವರ್ಷ ವಯಸ್ಸಿನ ಯಾರು ಕೂಡ ಈ ಒಂದು ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ ಒಂದು ಪ್ರೀಮಿಯಮನ್ನು ಕಟ್ತಾ ಹೋದರೆ ಅವರು 60 ವರ್ಷ ನಂತರ ಪ್ರತಿ ತಿಂಗಳು ಕೂಡ ಅವರಿಗೆ ಒಂದು ನಿಗದಿತ ಮೊತ್ತ ಪಿಂಚಣಿ ಮೂಲಕ ಅವರ ಅಂದರೆ ಜೀವನ ಪರ್ಯಂತ ಇದನ್ನು ಪಡೆಯಬಹುದಾಗಿರ್ತದೆ. ಅಂದರೆ ಭಾರತ ನಾಗರಿಕರಾಗಿದ್ದು 18ರಿಂದ 40 ವರ್ಷದ ನಡುವೆ ನಿಮ್ಮ ವಯಸ್ಸಿದ್ದು ಮತ್ತು ಆದಾಯ ತೆರಿಗೆ ಪಾವತಿಸದಿರಲು ಆಗದಿದ್ದರೆ ನೀವು ಈ ಯೋಜನೆಗೆ ಸೇರಬಹುದು.
ನಾಮನಿರ್ದೇಶನದ ಅವಕಾಶ ಇದೆಯಾ ಸರ್ ಇದಕ್ಕೂ ಕೂಡ?
ಖಂಡಿತ ಇದೆ. ಇದನ್ನು ಯಾವುದಾದ್ರೂ ಬ್ಯಾಂಕ್ನ ಶಾಖೆ ಅಥವಾ ಅಂಚೆ ಕಚೇರಿ ಅಥವಾ ಬ್ಯಾಂಕ್ಗಳು ಒದಗಿಸಿದ ಡಿಜಿಟಲ್ ವೇದಿಕೆಯ ಮೂಲಕ ಕೂಡ ಇದರಲ್ಲಿ ನಾವು ಚಂದಾದಾರರಾಗಬಹುದು. ಚಂದಾದಾರರಾಗಲು APY ಚಂದಾದಾರ ನೋಂದಣಿ ನಮೂನೆಯನ್ನು ಸಲ್ಲಿಸಬೇಕಾಗ್ತದೆ. ಇದರಲ್ಲಿ ಪಿಂಚಣಿ ಸ್ಲ್ಯಾಬ್, ಕೊಡುಗೆ ಮತ್ತು ಆವರ್ತನ ಇತ್ಯಾದಿಗಳಿಗೆ ಸಂಬಂಧಿಸಿದ ವಿವರಗಳನ್ನು ಕೂಡ ಒದಗಿಸಬೇಕಾಗ್ತದೆ.
ಇದು ಈಗ ಡಿಜಿಟಲ್ ಅಂತ ಹೇಳ್ತಾ ಇದ್ದೀರಿ, ಡಿಜಿಟಲ್ ಮುಖಾಂತರ ಅಂದ್ರೆ ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾ, ಇಲ್ಲ ಖುದ್ದಾಗಿ ಬ್ಯಾಂಕಿಗೆ ಬಂದು ಅವರು ನಾವು ಹಾರ್ಡ್ ಕಾಪಿ ಅಂತೀವಲ್ಲ ಸರ್, ಅದನ್ನ ಸಬ್ಮಿಟ್ ಮಾಡಿ.
ಎರಡೂ ಕೂಡ ಈ ಆಪ್ಷನ್ ಇದೆ. ಅವರು ಖುದ್ದಾಗಿ ಕೂಡ ಬ್ಯಾಂಕ್ನಲ್ಲಿ ಬಂದು ಸಲ್ಲಿಸಬಹುದು, ಹಾಗೂ ಕೂಡ ಅವರಿಗೆ ಒಂದು ಒಳ್ಳೆ ಅಂದರೆ ಈಸಿ ಆಗಲಿ ಅಂತ ಹೇಳಿ ಈ ಒಂದು ಆನ್ಲೈನ್ನಲ್ಲೂ ಕೂಡ ಇದನ್ನು.
ಅಂದ್ರೆ ನಿಮ್ಮ ಬ್ಯಾಂಕಿಂದ ಒಂದು ವೆಬ್ಸೈಟ್ ಇದೆ ಅದಕ್ಕೋಸ್ಕರ ಅಂತ.
ಹೌದು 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 ಹೌದು.
ಹ್ಮ್ ಹ್ಮ್
ಉಳಿತಾಯ ಖಾತೆಯಿಂದ ಆಟೋ ಡೆಬಿಟ್ ಸೌಲಭ್ಯದ ಮೂಲಕ ಮಾಸಿಕ, ತ್ರೈಮಾಸಿಕ ಮತ್ತು ಅರ್ಧವಾರ್ಷಿಕ ಆಧಾರದ ಮೇಲೆ ಅದನ್ನು ಪ್ರೀಮಿಯಮನ್ನು ಕಟ್ಟಬಹುದು.
ಕೂಡ ಇದೆ. ಹ್ಮ್ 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 ಹ್ಮ್
ಆಮೇಲೆ ಆರಂಭಿಕ ವಯಸ್ಸಿನಲ್ಲಿ ಸೇರಿಸಿಕೊಳ್ಳಿದ್ರೆ ಇದನ್ನು ನಮಗೆ ಲಾಭ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ಅಂದರೆ ನಾವು ಪ್ರೀಮಿಯಮ್ ಕೂಡ ಕಡಿಮೆ ಪ್ರೀಮಿಯಮನ್ನು ಕಟ್ಟಿದ್ರೆ ನಮಗೆ ಜಾಸ್ತಿ ಒಂದು ಇನ್ಕಮ್ ಅಂದರೆ ಅಥವಾ ಪಿಂಚಣಿ ಬರುವಂಥ ಸಾಧ್ಯತೆ ಇದೆ.
ಯಾವುದೋ ಒಂದು ಕಾರಣಾಂತರಗಳಿಂದ ಅವರು ಮಧ್ಯದಲ್ಲಿ ಸ್ವಲ್ಪ ಪ್ರೀಮಿಯಂನ ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಸಂದರ್ಭದಲ್ಲಿ ಅಂಥವರಿಗೆ ಮತ್ತೆ ಮರು ಈ ಒಂದು ಯೋಜನೆಯಲ್ಲಿ ಸೇರ್ಕೊಳ್ಳೋಕ್ಕೆ ಅವಕಾಶ ಇದೆಯಾ ಸರ್?
ಖಂಡಿತವಾಗಿಯೂ ಇದೆ.
ಹ್ಮ್
ಅವರು ಎಷ್ಟು ವರ್ಷ ಅದನ್ನು ಬಿಟ್ಟಿರ್ತಾರೆ ಅದನ್ನು ಮತ್ತೆ ಅವರು ಮರುಪಾವತಿ ಮಾಡಿ ಇದರಲ್ಲಿ KYCಯನ್ನು ಕೊಟ್ಟು ಮತ್ತೆ ಅದನ್ನು ಪ್ರಾರಂಭ ಮಾಡ್ಕೋಬಹುದು, ಕಂಟಿನ್ಯೂ ಮಾಡ್ಕೋಬಹುದು.
ಹ್ಮ್ ಮಾಡಿಬಿಟ್ಟು. ಹ್ಮ್ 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 ಹ್ಮ್
ಮತ್ತು ಕುಟುಂಬ ಸದಸ್ಯರಿಗೆ ಸೂಚಕ ಪಿಂಚಣಿ ಉಳಿತಾಯದ ಆಯ್ದ ಪಿಂಚಣಿ ಸ್ಲ್ಯಾಬನ್ನು ಅವಲಂಬಿಸಿ 1.7 ಲಕ್ಷಗಳಿಂದ 8.5 ಲಕ್ಷ ರೂಪಾಯಿ ಬದಲಾಗುತ್ತದೆ.
ಹ್ಮ್
ಮತ್ತು ಚಾಲ್ತಿಯಲ್ಲಿರುವ ಮಾರುಕಟ್ಟೆ ಪರಿಸ್ಥಿತಿಗಳು ಮತ್ತು ನಿಯಮಾಂಶಗಳ ಅವಧಿ ಅಡಿಯಲ್ಲಿ ಮಾಡಿದ ನಿಯಮಿತ ಕೊಡುಗೆಗಳಿಗೆ ಒಳಪಟ್ಟಿರುತ್ತದೆ. ಇದರಲ್ಲಿ ಪಿಂಚಣಿಯ ಜೊತೆಗೆ ಉಳಿತಾಯವೂ ವಾಪಸ್ ಬರ್ತದೆ.
ಹ್ಮ್ ಹ್ಮ್
ಹಾಗಾಗಿ APY ಅನ್ನೋದು ತುಂಬ ಒಳ್ಳೆಯ ಒಂದು ಯೋಜನೆ ಆಗಿರ್ತದೆ. ಅಂದರೆ ಎಷ್ಟು ವರ್ಷ ನಾವು ಬದುಕಿರ್ತೀವಿ, ನಮಗೆ ಪಿಂಚಣಿ ಬರುತ್ತೆ.
ಹ್ಮ್ ಹ್ಮ್
ನಂತರದಲ್ಲಿ ಆ ಉಳಿತಾಯದ ಹಣವನ್ನು ಕೂಡ ಯಾರು ನಾಮನಿರ್ದೇಶನ ಇರ್ತಾರೆ ಅವರಿಗೆ ಅದನ್ನು ಪಾವತಿ ಮಾಡಲಿಕ್ಕೆ ಅವಕಾಶ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ APY Bharat ಸರ್ಕಾರದಿಂದ ಖಾತರಿಪಡಿಸಿದ ಪಿಂಚಣಿ ಯೋಜನೆಯಾಗಿದೆ.
ಕೊನೆಯದಾಗಿ ಈಗ ತಮ್ಮನ್ನು ಸಂಪರ್ಕಿಸುವುದಾದರೆ ದೂರವಾಣಿ ಸಂಖ್ಯೆ ಕೊಡಬಹುದಾ ತಾವು?
ಖಂಡಿತವಾಗಿ. ದೂರವಾಣಿ ಸಂಖ್ಯೆ 8291279910.
ಧನ್ಯವಾದ ಸರ್. ಇದುವರೆಗೆ ತಾವು ಅಪಘಾತ ಸುರಕ್ಷಾ ಯೋಜನೆ ಕೂಡ ಹೇಳಿದಿರ, ಜೊತೆಗೆ ಪ್ರಧಾನಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಕುರಿತು ನಮ್ಮ ಕೇಳುಗರಿಗೆ ಸಂಪೂರ್ಣ ಒಂದು ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸುತ್ತಾ ನಮಸ್ಕಾರ ಸರ್.
ನಮಸ್ಕಾರ, ಧನ್ಯವಾದಗಳು.
ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಈ ಕುರಿತು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಮೈಸೂರು ವಿಭಾಗದ ಸಹಾಯಕ ಮಹಾಪ್ರಬಂಧಕರಾದ ಡಾ ಅರುಣ್ TR ಅವರೊಂದಿಗೆ ನಡೆದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾ SM Sudhakar. ರಾಜ್ಯವ್ಯಾಪಿ ಪ್ರಸಾರವಾದ ಈ ಪ್ರಗತಿ ಪಥ ಕಾರ್ಯಕ್ರಮ ಆಕಾಶವಾಣಿ.